ಸರ್.
ವಾರ್ಡು ಏನ್ ಸಮಸ್ಯೆ ಇದೆ?
ನಮ್ಗ್ ನೀರಿಂದ ರೀ ಸರ, ರೋಡ್ ಇಲ್ಲ, ಮೋರಿ ಹೋಗ್ಲಕ್ ಜಾಗ ಇಲ್ಲ, ಮೋರಿ ತುಂಬಿ
ನೀರ್.
ಸರ್, ಅದು ಬೋರ್ ಬೋರ್ ಹೋಗ್ಯದ ಸರ್.
ನೋಡ್ರಿ ಆ ಕಡೆ ಬಂದು ನಮ್ ಓಣ್ಯಾಗ್ರಿ.
ಹಾ
ಟೆಂಪ್ರರಿ ಅಷ್ಟೇ ನೀರನ್ನ ಕೂಡ ಹೊಸ ಬೋರ್ ಹಾಕ್ಸ್ಬೇಕಲ್ಲಿ.
ಹಾ
ಹೊಸ ಬೋರ್ ಹಾಕಿದ್ರೆ ಮಾತ್ರ ಅದು ಸಫಿಶಿಯಂಟ್ ಆಗ್ತದೆ.
ನೀವೇ ಸದ್ಯ ಏನಾದ್ರು
ನಾವ್ ಇಲ್ಲಿ ತನಕ ಬರಂತ ಕಾರಣ ಏನದ?
ಒಬ್ಬೊಬ್ರೇ ಮಾತಾಡ್ರಿ.
ಇದೇ.
ಬಂದಾರ ಅವ್ರು.
ನೀರ್
ಹೇಳ್ಬೇಕು.
ಬೋರ್ ಹಾಕಿದ್ರೆ ನೀರು ಸಫಿಶಿಯಂಟ್.
ನಾವೇನ್ ಮನೆ ಕಟ್ಟಿ ಕೊಡಂಗಿಲ್ಲ, ಜಾಗ ಕೊಡಂಗಿಲ್ಲ. ನಮ್ ನೀರಿನ ಸಮಸ್ಯೆ ಅದ, ನಮ್ ನೀರ್ ಹೋಗ್ಬೇಕ್ರಿ. ಆ ಕಡೆ ಎಲ್ಲ ಕಳ್ಸಲ್ಲ ಅಷ್ಟೇ. ನಮ್ಗೇನ್ ಮನೆ ಕೊಡಂಗಿಲ್ಲ, ಜಾಗ ಕೊಡಂಗಿಲ್ಲ. ನಮ್ಗ್ ನೀರ್ ಹೋಗ್ಲಕ್ ಜಾಗ ಮಾಡಿ ಕೊಡ್ರಿ, ಊರ ನೀರ್ ಹರ್ಕೊಂಡ್ ಹೋಗ್ಬೇಕ್ ಅಷ್ಟೇ ನಮ್ಗ. ಇದ್ರಕಿನ್ನ ಹೆಚ್ಚೇನಿಲ್ರಿ, ನಮ್ಗ್ ನೀರ್ ಹೋಗ್ಬೇಕ್ರಿ ಸೀದಾ.
ಎಲ್ಲರೂ ನೋಡಿ, ಸ್ವಲ್ಪ
ಹೋಗ್ಬೇಕಾ ಸ್ವಲ್ಪ ನೋಡ್ಕೊಂಬರ್ರಿ ಸರ್, ಹಂಗೆ ಬಂದ ಆ ಕಡೆ.
ಹಾ, ಹೇಳಿ ಹೇಳಿ ಸರ್, ಹೇಳಿ.
ಕೇಳ್ಬೇಕಾದ್ರೆ ಕೇಳಿ. ಈ ರಾತೋರಾತಿ ಏಕಾಏಕಿ ಎಲ್ಲ ಚರಂಡಿ ಎಲ್ಲ ಸಿ ಸಿ ರೋಡ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯನಿಲ್ಲ.
ಅಷ್ಟು ನಮಗೆ ಅನುದಾನ ಇಲ್ಲ. ನೀವು ಬೇಕಾದ್ರೆ ಹೋಗಿ ಸರ್ಕಾರಕ್ಕೆ ಭೇಟಿ ಮಾಡಿ ಅನುದಾನ ತಗೊಂಡ್ಬನ್ನಿ, ಎಲ್ಲ ಮಾಡ್ತೀವಿ. ಮತ್ತೆ ಈ ಗ್ರಾಮ ಪಂಚಾಯತಿ ಸದಸ್ಯರು ನಿಮಗೆ ಹದಿನೈದು ಹಣಕಾಸು ಅಲ್ಲಿ ಬರುತ್ತೆ, ನಿಮ್ಮ ಟ್ಯಾಕ್ಸ್ ವಸೂಲಿ ಫಂಡ್ ಇರುತ್ತೆ.
ಸರ ಸರ ಸರ್
ಅಲ್ಲಿ ನೀವೇ ಡಿಸಿಷನ್ ಇಲ್ಲಿ ತಗೊಂತೀರಿ, ನೀವೇ ಮಾಡ್ಬೇಕು. ನರೇಗಾ ಅಲ್ಲಿ ಅವಕಾಶ ಇದೆ. ಆಕ್ಷನ್ ಪ್ಲಾನ್ ಕ್ರಿಯಾ ಯೋಜನೆ ನೀವೇ ಮಾಡ್ತೀರಿ. ಈಗ ನಮಗೆ ನೀವೇ ಕಂಪ್ಲೇಂಟ್ ಕೊಡ್ತೀರಾ, ನಾವು ಆಕ್ಷನ್ ಪ್ಲಾನ್ ರೆಡಿ ಮಾಡಿ ನಿಮಗೆ ಕೊಡಲ್ಲ.
ಸರ ಒಂದು ನಿಮಿಷ. ಈಗ ಜಸ್ಟ್ ನೀವು ಒಂದ್ ಮಾತು ಹೇಳಿದ್ರಿ, ಸರ್ಕಾರದಲ್ಲಿಂದ ಫಂಡ್ ತಗೊಂಡು ಬರ್ರಿ ನಾವು ಮಾಡಿಸ್ತೀವಿ ಅಂತೇಳಿ.
ಎಸ್, ಕರೆಕ್ಟ್.
ಹೌದ್ರಿ? ಆ ಮಾತು ನೀವು ಆಡಬಾರ್ದ್ರಿ, ವಾಪಸ್ ತಕ್ಕೋರಿ ಸರ. ಒಂದ್ ನಿಮಿಷ. ನೀವು ಸರ್ಕಾರದ ಜವಾಬ್ದಾರಿಯುತವಾಗಿರ್ತಕ್ಕಂಥ ನೀವೇ ಗೌರ್ಮೆಂಟ್ ಡಿಸ್ಟಿಕ್ ಏನದಪ್ಪ ಅಂತಂದ್ರೆ, ನೀವೇನಾದಪ್ಪ ಅಂತಂದ್ರೆ ಈ ಈ ಒಂದು ಶಬ್ದ ನೀವು ಮಾತಾಡಿದ್ರಿ, ನಾವ್ ಯಾರ ಕಡೆ ಹೋಗಿ ಅಮೌಂಟ್ ತರೋಣ?
ನಾವು ಗವರ್ಮೆಂಟ್ ನಾವೇ ಪ್ರಪೋಸಲ್ ಕಳಿಸ್ತೀವಿ, ಬಟ್ ನಮ್ಮದು ಕೂಡ ಲಿಮಿಟೇಷನ್ಸ್ ಇದೆ.
ಈ ಈ ಈ ಒಬ್ರಿಗೆ ಇಂಡಿವಿಜುವಲ್ ಒಬ್ರಿಗೆ ಹೇಳೋದಲ್ಲ ರೀ ಇದು.
ನೋಡಿ, ನಿಮ್ಮ ನಿಮ್ಮ ನಮ್ಮ ಲಿಮಿಟೇಷನ್ಸ್ ಇದೆ.
ಹಾ, ಲಿಮಿಟೇಷನ್ ನಮ್ಗೆ ಗುರ್ತದ ರೀ ಅದು.
ನಮಗೆ ಎಷ್ಟು ಮೇಲಿಂದ ಬರುತ್ತೆ ಅಷ್ಟೇ ಮಾಡಬಹುದು.
ಹಾ, ಗುರ್ತದ ರೀ, ಗುರ್ತದ
ಇಡೀ ಡಿಸ್ಟ್ರಿಕ್ಟ್ ಅಲ್ಲಿ ಮಾಡಬೇಕಾದ್ರೆ ನಮಗೆ ಸಾವಿರ ಸಾವಿರ ಕೋಟಿ ದುಡ್ಡು ಬೇಕಾಗುತ್ತೆ.
ಸರ್. ನೀವು ಆ ತರ ಹೇಳ್ರಿ, ಕನ್ವಿನಿಯನ್ಸ್ ಮಾಡಿ ಹೇಳ್ರಿ. ಬಟ್ ಸರ್ಕಾರದಲ್ಲಿಂದ ದುಡ್ಡು ತಗೊಂಡು ಬರ್ರಿ ನಾವು ಮಾಡ್ತೀವಿ ಅಂದ್ರೆ, ಸರ್ಕಾರದಲ್ಲಿಂದ ನಾವ್ ಎಲ್ಲಿಂದ ತರೋಣ ದುಡ್ಡು
ಅದೇ ಹೇಳ್, ನೀವೇ ನೆಗೆಟಿವ್ ಮೀನಿಂಗ್ ತಗೋಬೇಡ.
ನೀವೇ ಸರ್ಕಾರನಲ್ಲ,
ಅದನ್ನ ಹೇಳ್ರಿ. ನೀವೇನು ಅಂದ್ರೆ ಜನಪ್ರತಿನಿಧಿನ ಏನು ಜನರ
ನಮ್ಮ ಮೇಲೇನೆ ಕೂಡ ಇರುತ್ತೆ,
ನೀವು
ಯಾಜೆ ನೀವೇನು ಪಬ್ಲಿಕಾ?
ನಾವೇ ಕಳಿಸ್ತೀವಿ.
ಹಾ, ಮತ್ತ ಏನ್ರಿ ಸರ್ ನೀವು ಹಂಗ ಮಾತಾಡಿದ್ರೆ?
ನಮಗೆ ಲೆಫ್ಟ್ ತಿಳ್ಕೊಂಡು ನೀವು ನೆಗೆಟಿವ್ ಮೀನಿಂಗ್ ತಿಳ್ಕೋಬೇಡ.
ಹಂಗಲ್ಲ ರೀ, ನೆಗೆಟಿವ್ ಮೀನಿಂಗ್ ಅವ್ರು ತಿಳ್ಕೊಂಡಿಲ್ಲ.
ಮೀನಿಂಗ್ ತಿಳ್ಕೊಂಡಿಲ್ಲ ರೀ, ನೀವು ಮಾತಾಡಕತ್ತೀರಿ, ನೀವು ಮಾತಾಡಕತ್ತೀರಿ.
ಇದು ಕರೆಕ್ಟ್ ಪ್ರಾಬ್ಲಮ್ ಹೇಳಕತ್ತಾರ ಅವ್ರು. ನೀವೊಬ್ಬ I A S officer ಆಗಿ ನೀವೇ ನಮ್ಮ ಐಸತ್ ಆಗಲ್ಲ ಅನ್ನೋಲ್ಲ, ನಾವ್ ಯಾರ ಬಲಿ
ನಾವ್ ಯಾರ ಬಲ್ಲಿ ಹೋಗೋಣ?
ನಿಮಗೆ ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದ್ದೀನಿ, ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ನಾವ್ ಎಲ್ಲಿ ಹೋಗಮ್ ಹೇಳ್ರಿ, ಅದನ್ನ ಹೇಳ್ರಿ. ಇಂತಲ್ಲಿ ಹೋಗ್ರಿ ಅಂತ ಹೇಳ್ರಿ, ಅಲ್ಲಿಗೆ ಹೋಗ್ತೀವಿ ನಾವು.
ನಿಮಗೆ ಬೇಕಾದ್ರೆ ನೀವೇ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ.
ಸರ್, ನಿಮ್ಮ ಹತ್ರ ದುಡ್ಡಿಲ್ಲಲ್ಲ, ನಿಮ್ಮ ಹತ್ರ ದುಡ್ಡಿಲ್ಲಲ್ಲ, ಕೆಲಸ ಮಾಡೋದು ಆಗಲ್ಲ ಸರ್. ನಾವ್ ಎಲ್ಲಿ ಹೋಗ್ಬೇಕು ಹೇಳ್ರಿ, ಅಲ್ಲಿಗೆ ಹೋಗ್ತೀವಿ.
ನಾವೇ ಇಲ್ಲಿ ಬಂದ ಮೇಲೆ ನೆಕ್ಸ್ಟ್ ಎಲ್ಲಿ ನೋಡ್ತೀವಿ, ಅವಕಾಶ ಮಾಡಿ ಕೆಲಸ ಮಾಡ್ತೀವಿ.
ಅಲ್ಲ, ಕಷ್ಟ ಹೇಳ್ಬೇಕು ಸರ್.
ಸೊ ಅದೇ ಮಾಡ್ತೀವಿ.
ಅಲ್ಲ, ಮಾಡ್ರಿ,
ಅಲ್ರಿ.
ಬಟ್ ನೀವು ಕೂಡ ನಮ್ಮ ಪ್ರಾಬ್ಲಮ್ ಲಿಮಿಟೇಷನ್ ತಿಳ್ಕೋಬೇಕು.
ಪರವಾಗಿಲ್ಲ, ಅದು ನಮಗ್ ಗುರ್ತದ.
ಹಂಗಲ್ಲ ಸರ್.
ತಿಳ್ಕಂತೀವ್ರಿ, ಬಟ್ ಏನದ.